ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಸಾಧನೆ ಮಾಡಿದ ಕುಮಟಾ ತಾಲೂಕಿನ ಪ್ರತಿಷ್ಠಿತ ಕೊಂಕಣ ಎಜುಕೇಷನ್ ಟ್ರಸ್ಟ್ ಹಾಗೂ ವಿಧಾತ್ರಿ ಅಕಾಡೆಮಿಯ ಸಹಯೋಗದಲ್ಲಿ ನಡೆಯುತ್ತಿರುವ ಸರಸ್ವತಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದರು.
95ಕ್ಕಿಂತಲೂ ಹೆಚ್ಚು ಪ್ರತಿಶತವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಅದಲ್ಲದೆ ಮಧು ಬಂಗಾರಪ್ಪ ಅವರ ಒಂದು ಕೃಪಾಶೀರ್ವಾದದಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಎರಡನೇ ಪರೀಕ್ಷೆಯಲ್ಲೂ ಕೂಡ ಬರೆಯುವಂತ ಒಂದು ನಿರ್ಧಾರ.
ಬಳಿಕ ಮಾತನಾಡಿದ ಶಿಕ್ಷಣ ಸಚಿವರು, ತಾಲೂಕು ಹಾಗೂ ಸುತ್ತಮುತ್ತಲ ತಾಲೂಕಿನಲ್ಲಿ ಅತ್ಯುತ್ತಮ ಶಿಕ್ಷಣ ನೀಡುತ್ತಿರುವ ಸರಸ್ವತಿ ಪಿಯು ಕಾಲೇಜಿನ 5 ವರ್ಷದ ಸಾಧನೆಯನ್ನು ಗಮನಿಸಿದ್ದೇನೆ. ನಿರಂತರವಾಗಿ ರಾಜ್ಯಮಟ್ಟದಲ್ಲಿ ಸಾಧನೆ ಮಾಡಿಕೊಂಡು ಬಂದಿರುವ ಸಂಸ್ಥೆಯ ಕಾರ್ಯ ಮೆಚ್ಚುವಂತದ್ದು ಎಂದು ಮಧು ಬಂಗಾರಪ್ಪ ಹೇಳಿದರು.
ಹೋಗ್ತಾರೆ, 3 ದಿವಸ ಕೂಲಿ ಕೆಲಸ ಮಾಡಿ, ಯಾಕೆಂದ್ರೆ ಅವ್ರ ಜೀವನನೂ ಕೂಡ ನಡೆಸ್ಬೇಕಾಗ್ತದೆ. ತಂದೆ ಇರೋಲ್ವೋ ಇಲ್ಲ ಅವ್ರ ತಂದೆ ತಾಯಿ ಹುಷಾರಿಲ್ವೋ, ಈ ಥರದ್ದೆಲ್ಲ ಅವ್ರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಇವತ್ತು ಸರ್ಕಾರದಲ್ಲಿ ಸುಮಾರಷ್ಟು ಜನರಿಗೆ ಯಾರ್ಯಾರು, ಅದಕ್ಕೆ ನಾನು ಯಾರಿಗೂ ಕೂಡ ಫೇಲ್ ಆಗಿದ್ದೀರಿ ಅಂತ ಹೇಳಲಿಲ್ಲ. ಮೊನ್ನೆ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ನೀವು ಇನ್ನೂ ಪಾಸ್ ಆಗಿಲ್ಲ ಅಂತ ಮಾತ್ರ ಹೇಳಿದ್ದೀನಿ. ಯಾರು ಫೇಲ್ ಆಗಿದ್ದಾರೆ ಅಂತ ನಾನು ಒಂದು ಬಾಯಲ್ಲಿ ನಾನು ಇವತ್ತವರೆಗೂ ಹೇಳಿಲ್ಲ. ನಾಳೆ ಇನ್ನೂ 2 ಎಕ್ಸಾಮ್ ಇದೆ, ಇನ್ನೂ ಪ್ರಯತ್ನ ಪಡಿ, ನೀವು ಪಾಸ್ ಆದ್ಮೇಲೆ ನಾವು ಎಷ್ಟು ಜನರು ಫೇಲ್ ಆಗಿದ್ದಾರೆ ಅಂತಕ್ಕಂಥದ್ದು ಹೇಳ್ತೀವಿ ಅಂತ ಹೇಳಿ. ಇದನ್ನ ಅದೇ ವರ್ಷ ನೀವು ಜಾಸ್ತಿ ಅಂಕ ತಗೊಳ್ತೀರಿ ಅಂದ್ರೆ ಅಲ್ಲಿಗೆ ನಿಮಗೆ ಕೆಪಾಸಿಟಿ ಇದೆ ಅಂತ ಹೇಳಿ ಅರ್ಥ. ಅದಕ್ಕೆ ಮುಂದಿನ ವರ್ಷ ಈಗೇನು ನೀವು ಫಸ್ಟ್ ಇಯರ್ PUC ಇದ್ದೀರಿ, ನೆಕ್ಸ್ಟು ಸೆಕೆಂಡ್ ಇಯರ್ PUCಗೆ ಯಾರು ಹೋಗ್ತೀರಿ, ಅವತ್ತು ನಿಮಗೆ ಅರ್ಥ ಆಗ್ತದೆ ಇದು first exam, second exam, third exam policy ಏನು ಅಂತ ಹೇಳಿ. ಅಫ್ಕೋರ್ಸ್ ನಿಮ್ದೆಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಆಗುತ್ತೆ. ನನ್ನ ಇಲಾಖೆಯಲ್ಲಿ ಸುಮಾರು
ಯಾವುದೇ ಒಂದು ಸಂಸ್ಥೆಯ ನಿರಂತರವಾಗಿ ಸಾಧನೆ ಮಾಡಿಕೊಂಡು ಬಂದಿದೆ ಎಂದಾದಲ್ಲಿ ಆ ಸಂಸ್ಥೆಯಲ್ಲಿ ಆಡಳಿತ ಮಂಡಳಿ, ಉಪನ್ಯಾಸಕರು ತಮ್ಮ ಸಂಪೂರ್ಣ ಶ್ರಮ ವಹಿಸುತ್ತಿದ್ದಾರೆ ಎಂದೇ ಅರ್ಥ. ಅನುದಾನರಹಿತ ಕೊಂಕಣ ಪಿಯು ಕಾಲೇಜ್ ಕಳೆದ 5 ವರ್ಷಗಳಿಂದ ನಿರಂತರ 100% ರಷ್ಟು ಫಲಿತಾಂಶವನ್ನು ದಾಖಲಿಸುತ್ತಿದೆ. ವಿದ್ಯಾರ್ಥಿಗಳ ಸಾಧನೆ ಹಾಗೂ ಸಂಸ್ಥೆಯ ಬೆಂಬಲ ಪ್ರೋತ್ಸಾಹ ಸಾಧನೆಗೆ ಪ್ರಮುಖ ಕಾರಣವಾಗಿದೆ ಎಂಬುದನ್ನು ಮನಗಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನೊಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡುತ್ತೇನೆ ಎಂದು ಭರವಸೆ ನೀಡಿದರು.
ಅದಕ್ಕೆ ಮಾರ್ಗದರ್ಶನ ಕೊಡೋದಕ್ಕೆ ಇಂಥ ಒಳ್ಳೆ ಇನ್ಸ್ಟಿಟ್ಯೂಷನ್ ಇರುತ್ತೆ, ಒಳ್ಳೆ ಟೀಚರ್ಸ್ ಇರ್ತಾರೆ. ಆ ರೀತಿ ಮಾರ್ಗದರ್ಶನವನ್ನು ತಗೊಂಡು ಈ ದೇಶದ ಒಳ್ಳೆ ಪ್ರಜೆಯಾಗಿ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೇನು ಇನ್ಸ್ಟಿಟ್ಯೂಷನ್ ಸುಮಾರು 2,500 ಮಕ್ಕಳಿದ್ದಾರೆ ಅಂತ ಹೇಳಿದ್ರು. ಒಂದ್ಸಲ ನೀವು ಹೇಳಿ, ಯಾವಾಗಾದರೂ ನಿಮ್ಮ ಇನ್ಸ್ಟಿಟ್ಯೂಷನ್ ಆನ್ಯುವಲ್ ಡೇ ಏನಾದ್ರು ನೀವು ಮಾಡಿದಾಗ ನಾನು ಮತ್ತೆ ಬರ್ತಕ್ಕಂಥ ಅವಕಾಶಗಳು. ಯಾಕೆಂದ್ರೆ ನಾನು ಇವತ್ತು ಆಗಲಿಲ್ಲ, ಸರ್ಕಾರಿ ಶಾಲೆಯಲ್ಲಿ ಬೆಳಗ್ಗೆ ಬೆಂಗಳೂರಿಂದ ಹೊರಟು ನಾನು ಶಿವಮೊಗ್ಗ, ಶಿಕಾರಿಪುರ ಮತ್ತು ನನ್ನ ಕ್ಷೇತ್ರ ಸೊರಬ ಬರ್ತದೆ, ಅಲ್ಲೆಲ್ಲ ಕೆಲಸವನ್ನು ಮುಗಿಸಿ ನಾನು ಬರೋದಕ್ಕೆ ಸ್ವಲ್ಪ ತಡ ಆಯಿತು. ಆದರೂ ಕೂಡ ಒಂದು ಒಳ್ಳೆ ಒಂದು ತಮ್ಮನ್ನೆಲ್ಲ ಭೇಟಿ ಮಾಡ್ತಕ್ಕಂಥ ಅವಕಾಶನ ಎಲ್ಲ ತಮ್ಮ ಸಂಸ್ಥೆಯವರು ಮಾಡಿಕೊಟ್ಟಿದ್ದಾರೆ. ನಿಮಗೆಲ್ಲದೂ ಒಳ್ಳೇದಾಗಲಿ, ಶುಭವಾಗಲಿ, ದೇವರು ಒಳ್ಳೇದು ಮಾಡಲಿ ಮತ್ತು ನಿಮ್ಮ ಭವಿಷ್ಯ ಒಳ್ಳೆ ರೀತಿಯಲ್ಲಿ ನಿಮಗೆ ಸಹಕಾರ ಆಗ್ತಕ್ಕಂಥ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಅಂತಕ್ಕಂಥದ್ದನ್ನು ಹೇಳಿ ಮತ್ತೊಮ್ಮೆ ಈ ಕೊಂಕಣ್ ಎಜುಕೇಷನ್ ಟ್ರಸ್ಟ್ ಏನಿದೆ ಮತ್ತು ಅವರಿಗೆ ಪ್ರೆಸಿಡೆಂಟ್ ಇರ್ಬೋದು, ಸದಸ್ಯರು ಇರ್ಬೋದು, ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿರ್ತಕ್ಕಂಥ ಗೌರವ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕೌಟುಂಬಿಕ ಸಮಸ್ಯೆಗಳಿಂದ ಹಾಗೂ ಬಡತನದಿಂದ ವಿದ್ಯಾರ್ಥಿಗಳು ಆಹಾರದ ಕೊರತೆ ಅನುಭವಿಸಿ ಶಾರೀರಿಕ ಕ್ಷಮತೆ ಕಳೆದುಕೊಳ್ಳಬಾರದೆಂಬ ಕಾರಣಕ್ಕೆ ಸರ್ಕಾರ ಹಾಲು, ಮೊಟ್ಟೆ ಹಾಗೂ ಇನ್ನಿತರ ಪೌಷ್ಟಿಕ ಆಹಾರಗಳನ್ನು ನೀಡುತ್ತಿದೆ. ಶಿಕ್ಷಣ ಇಲಾಖೆಯನ್ನು ಸದೃಢಗೊಳಿಸಲು ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿರುವುದಾಗಿ ಮಧು ಬಂಗಾರಪ್ಪ ಹೇಳಿದರು.
ಸಾಗರ್ ನಾಯ್ಕ್ ಮತ್ತೆ ಅನನ್ಯ ಭಾಗವತ್ ಅವರು ಏನು ನಿಮ್ಮ ಜಿಲ್ಲೆಗೆ, ಈ ಇನ್ಸ್ಟಿಟ್ಯೂಷನ್ಗೆ ಕೀರ್ತಿಯನ್ನು ಕೊಟ್ಟಿದ್ದಾರೆ, ಅವರಿಗೆ ಅಭಿನಂದನೆಯನ್ನ ಒಬ್ಬ ಶಿಕ್ಷಣ ಸಚಿವನಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅವ್ರ ಜೊತೆ ಪಾಸ್ ಆಗಿರ್ತಕ್ಕಂಥ ಎಲ್ಲ, ಯಾಕೆಂದ್ರೆ 100% ಎಲ್ಲರೂ ಕೂಡ ಪಾಸ್ ಆಗಿದ್ದಾರೆ ಅಂತ ಹೇಳಿ ಇವತ್ತು ಅಧ್ಯಕ್ಷರು ಕೂಡ ಹೇಳ್ತಾ ಇದ್ರು ಬಹಳ ಹೆಮ್ಮೆಯಿಂದ. ಸುಮಾರು 5-6 ವರ್ಷದಿಂದ ನಾನ್ ಸ್ಟಾಪ್ ಆಗಿ 5-6 ವರ್ಷದಿಂದ 100% ರಿಸಲ್ಟ್ ಬರ್ತಾ ಇದೆ ಅಂತ ಹೇಳಿ ಬಹಳ ಹೆಮ್ಮೆ ಆಗುತ್ತೆ. ನಮ್ಮ ಮಕ್ಕಳ ಒಂದು ಆ ಕಲಿಕೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮ ಜಿಲ್ಲೆ, ನಿಮ್ಮ ಕ್ಷೇತ್ರ ಮತ್ತು ನಿಮ್ಮ ಇನ್ಸ್ಟಿಟ್ಯೂಷನ್ ಕೂಡ. ನಾನು ಹೆಚ್ಚು ಉದ್ದು ಭಾಷಣ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ಅದು ನಿಮ್ಮ ಭವಿಷ್ಯಕ್ಕೂ ಕೂಡ ಅನುಕೂಲ ಆಗ್ಬೋದು ಅಂತ ಹೇಳಿ ನಾನು ಆ ನಿಟ್ಟಿನ ಮೇಲೆ ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ದ್ವಿತೀಯ ಪಿಯು ಪರೀಕ್ಷೆಯ ಮರುಮೌಲ್ಯಮಾಪನದಲ್ಲಿ 7 ಅಂಕ ಪಡೆದಿರುವ ಮೂಲಕ ರಾಜ್ಯಮಟ್ಟದಲ್ಲಿ 5ನೇ ಸ್ಥಾನ ಪಡೆದ ಸಾಗರ್ ನಾಯ್ಕ್ ಹಾಗೂ ವಿಜ್ಞಾನ ವಿಭಾಗದಲ್ಲಿ 594 ಅಂಕ ಗಳಿಸಿ ರಾಜ್ಯಮಟ್ಟದಲ್ಲಿ 6ನೇ ಸ್ಥಾನ ಪಡೆದ ಅನನ್ಯ ಭಾಗವತ್ ಅವರನ್ನು ಸಚಿವ ಮಧು ಬಂಗಾರಪ್ಪ ಪುರಸ್ಕರಿಸಿ ಮುಂದಿನ ಶಿಕ್ಷಣಕ್ಕೆ ಶುಭ ಹಾರೈಸಿದರು.
ಕೊಂಕಣ್ ಎಜುಕೇಷನ್ ಟ್ರಸ್ಟು ಹಾಗೂ ಅದರ ಅಡಿಯಲ್ಲಿ ಸರಸ್ವತಿ PU college ವತಿಯಿಂದ ಏನು ಇವತ್ತು ಒಂದು ಸನ್ಮಾನದ ಒಂದು ಮಕ್ಕಳಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲ ಕರೆದು ತಾವೆಲ್ಲರೂ ಕೂಡ ಮಕ್ಕಳನ್ನು ಭೇಟಿ ಮಾಡ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದೀರಿ. ಭಾಳ ಸಂತೋಷ ಆಗ್ತದೆ. ರಾಜ್ಯದಲ್ಲಿ 5ನೇ ಮತ್ತು 6ನೇ ರ್ಯಾಂಕನ್ನು ನಿಮ್ಮ ಸಂಸ್ಥೆಯ ಮಕ್ಕಳು ತಗೊಂಡಿರ್ತಕ್ಕಂಥದ್ದು ನಿಮ್ಮ ಇನ್ಸ್ಟಿಟ್ಯೂಷನ್ಗಿರ್ಬೋದು, ನಿಮ್ಮ ಜಿಲ್ಲೆಗೂ ಕೂಡ ಇದು ಭಾಳ ಹೆಮ್ಮೆ ಆಗ್ತಕ್ಕಂಥ ವಿಚಾರ. ಈ ಥರ ಈ ಸಂಸ್ಥೆಯಿಂದ ಇನ್ನೂ ಹೆಚ್ಚು ಮಕ್ಕಳು ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಆ ಜವಾಬ್ದಾರಿಯನ್ನು ಮಾಡಲಿ. ಇಲ್ಲಿರ್ತಕ್ಕಂಥ ಸಂಸ್ಥೆಯ ಅಧ್ಯಕ್ಷರು ಇರ್ಬೋದು, ಶಿಕ್ಷಕರು ಬಂದವರು ಇರ್ಬೋದು, ಮತ್ತು ಯಾರ್ಯಾರು ಲೆಕ್ಚರರ್ಸು ಮತ್ತು ಪೋಷಕರು ವಿಶ್ವಾಸವನ್ನು ಇಟ್ಟು ಆ ಮಕ್ಕಳನ್ನ ಏನು ತಮ್ಮ ಇನ್ಸ್ಟಿಟ್ಯೂಷನ್ಗೆ ಕಳಿಸ್ತಾ ಇದ್ದಾರೆ, ಅವ್ರ ಭವಿಷ್ಯ ಚೆನ್ನಾಗಾಗಲಿ.
ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಗೌರವ ಕಾರ್ಯದರ್ಶಿ ಮುರಳೀಧರ್ ಪ್ರಭು ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಶಾಸಕ ಭೀಮಣ್ಣ ನಾಯ್ಕ್, ಟ್ರಸ್ಟಿನ ಅಧ್ಯಕ್ಷ ವಿಆರ್ ನಾಯಕ್, ಜಂಟಿ ಕಾರ್ಯದರ್ಶಿ ಶೇಷಗಿರಿ ಶಾನ್ಭಾಗ್, ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ಉಪಸ್ಥಿತರಿದ್ದರು. ಶಿಕ್ಷಕ ಚಿದಾನಂದ ಭಂಡಾರಿ ನಿರೂಪಿಸಿದರು. ಪ್ರಾಚಾರ್ಯ ಕಿರಣ್ ಭಟ್ ವಂದಿಸಿದರು. Nudisiri news desk, Honnavar.